ಆಗ ತಾನೇ ನನಗೆ ಹೊಸದಾಗಿ ಮದುವೆಯಾಗಿತ್ತು. ಗಂಡನ ಮನೆಗೆ ಹೋದೆ. ಆದ್ರೆ ನನ್ನ ವಿಧಿಯೇ ಅಲ್ಲಿ ಬದಲಾಗಿತ್ತು. ನನ್ನ ಗಂಡ ಸೇವಕರಿಗೆ ಹೇಳಿದ್ದ, ನನ್ನನ್ನ ದರ ದರ ಎಳೆದುಕೊಂಡು ಹೋಗಿ ನೆಲಮಾಳಿಗೆಯಲ್ಲಿರುವಂತಹ ಒಂದು ಬಂದಿಖಾನೆಯಲ್ಲಿ ಬಂಧಿಸಿಡಿ ಅಂತ ತಿಳಿಸಿದ್ನಂತೆ. ಹಾಗೆ ನನ್ನ ಎಳ್ಕೊಂಡು ಹೋಗಿ ಬಂಧಿಸಿಟ್ರು. ಆಗ ನಾನು ನನ್ನ ಅತ್ತೆಗೆ ಕೇಳಿದೆ, ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ. ಆಗ ನನ್ನ ಅತ್ತೆ ಹೇಳಿದ್ರು, ನಾವೊಂದು ವ್ಯಾಪಾರಸ್ಥ ಸಮಾಜದಲ್ಲಿ ಬೆಳೆದವರು, ನನ್ನ ಮಗ ನಿನ್ನ ಬಗ್ಗೆ ತಿಳಿದಿದ್ದ, ನೀನು ಈ ಪ್ರಪಂಚದಲ್ಲಿ ಮಹಿಳೆಯರೇ ಪುರುಷರಿಗಿಂತ ಶ್ರೇಷ್ಠರು ಮತ್ತು ಬುದ್ಧಿಶಾಲಿಗಳು ಎಂದು ನಂಬಿದ್ಯಂತೆ. ಆ ನಿನ್ನ ನಂಬಿಕೆಯ ಮೇಲೆ ಹೊಡಿಬೇಕಂತಾನೆ ನನ್ನ ಮಗ ಹಠ ಹಿಡಿದು ನಿನ್ನನ್ನ ಮದುವೆಯಾದ. ಮತ್ತೆ ನಿನ್ನ ಜೀವಮಾನ ಪೂರ್ತಿ ಕಾರಾಗೃಹದಲ್ಲಿ ಕೊಳಿಬೇಕಂತ ಅವನು ನನಗೆ ಹೇಳಿದ್ದ. ಹಾಗೆ ನಿನ್ನನ್ನ ಈ ಕಾರಾಗೃಹದಲ್ಲಿ ಬಂಧಿಸಿಟ್ಟಿದ್ದೀವಿ, ಈಗ ತೋರಿಸು ನಿನ್ನ ಚತುರತೆ ಅಂತ ಹೇಳಿ ಮೂದಲಿಸಿ ಅಲ್ಲಿಂದ ಹೊರಟು ಹೋದ್ರು. ನಂತರ ನಾನು ನನ್ನ ಗಂಡಂಗೆ ಬುದ್ಧಿ ಕಲಿಸ್ಬೇಕಂತ ನಿರ್ಧರಿಸಿದೆ. ಹಾಗೆ ಒಂದು ಪತ್ರವನ್ನ ಬರೆದೆ. ಆ ಪತ್ರನ ಮನೆ ಸೇವಕಿಯ ಬಳಿ ಅಂಗಲಾಚಿ ಬೇಡ್ಕೊಂಡು ನನ್ನ ತಂದೆಗೆ ತಲುಪುವಂತೆ ಮಾಡಿದೆ. ನನ್ನ ತಂದೆಗೆ ಆ ಪತ್ರನ ಓದಿ ಸಂಕಟ ಆಯಿತು. ಹಾಗೆ ಆ ಪತ್ರದಲ್ಲಿ ಒಂದು ಉಪಾಯವನ್ನ ಬರೆದಿದ್ದೆ. ನನ್ನ ತಂದೆಯ ಮನೆಯಿಂದ ಈ ಸೆರೆಮನೆಯವರೆಗೆ ಒಂದು ಸುರಂಗವನ್ನ ತೋಡುವಂತೆ ನನ್ನ ತಂದೆಗೆ ಹೇಳಿದ್ದೆ. ಹಾಗೆ ನನ್ನ ತಂದೆ ಕಷ್ಟಪಟ್ಟು ಸುರಂಗವನ್ನ ತೋಡಿದ್ರು. ಒಂದು ದಿನ ನಾನು ಸೆರೆಮನೆಯಲ್ಲಿರ್ಬೇಕಾದ್ರೆ ನೆಲ ನಡುಕ್ತು. ನೋಡಿದ್ರೆ ನನ್ನ ತಂದೆ ಆ ಸುರಂಗದ ಮೂಲಕ ಹೊರಗಡೆ ಬಂದಿದ್ರು. ಹಾಗೆ ಅಂದಿನಿಂದ ನಾನು ಸುರಂಗದ ಮೂಲಕ ನನ್ನ ತಂದೆಯ ಮನೆಗೆ ರಾತ್ರಿಯ ವೇಳೆ ಹೋಗಿ ಬರ್ತಾ ಇದ್ದೆ. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ನಂತರ ನಾನು ನನ್ನ ತಂದೆಯ ಜೊತೆ ಸೇರಿ ಒಂದು ಯೋಜನೆಯನ್ನ ರೂಪಿಸಿದೆ. ಆ ಯೋಜನೆಯಂತೆ ನಾವು ಊರ ಹೊರಗಡೆ ಒಂದು ಸಣ್ಣ ಮನೆಯನ್ನ ರಚಿಸಿದೆವು. ನಂತರ ನಾನು ಗೊಲ್ಲತಿಯಂತೆ ವೇಷವನ್ನು ಧರಿಸಿ ನನ್ನ ಗಂಡ ತಿರುಗುವಂತಹ ಸ್ಥಳಗಳ ಸುತ್ತ ತಿರುಗಾಡಲು ಶುರು ಮಾಡಿದೆ. ಕತೆಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪ್ರಯತ್ನ ನಿಮಗೆ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ಧನ್ಯವಾದಗಳು.